ವೀಕ್ಷಕರೇ, ನಾಳೆ ಸೋಮವಾರ ಮಹಾಲಯ ಪ್ರಾರಂಭ, ಜೊತೆಗೆ ಗ್ರಹಣ ಮುಗಿದ ಮೊದಲ ದಿನ. ಈ ದಿನ ಬೆಳಗ್ಗೆ ಗ್ರಹಣದ ಪ್ರಭಾವ ದೂರ ಮಾಡಲು, ಗ್ರಹಣದಿಂದ ಆದ ದೋಷಗಳಿಂದ ವಿಪತ್ತುಗಳಿಂದ ರಕ್ಷಣೆ ಪಡೆದುಕೊಳ್ಳಲು ಬೆಳಗ್ಗೆ ಎದ್ದ ಕೂಡಲೇ ಏನ್ ಮಾಡಬೇಕು, ಯಾವ ವಿಧಾನದಿಂದ ಮನೆಯನ್ನ ಶುದ್ಧ ಮಾಡಬೇಕು. ವಿಶೇಷವಾಗಿ ನಾಳೆ ಸೋಮವಾರ ಆದ್ದರಿಂದ ಶಿವನ ದೇವಾಲಯಕ್ಕೆ ಹೋಗಿ ಈ ಒಂದು ವಸ್ತುವನ್ನು ಅರ್ಪಿಸಿ ಬಂದರೆ ಸಾಕು, ಗ್ರಹಣದ ದೋಷ ಪರಿಹಾರ ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಆರ್ಥಿಕ ಅಭಿವೃದ್ಧಿಯನ್ನ, ನೆಮ್ಮದಿಯನ್ನ ನೋಡ್ತೀರಿ. ಹಾಗಾದ್ರೆ ವೀಕ್ಷಕರೇ, ಈ ದಿನ ಸೋಮವಾರ ಬೆಳಗ್ಗೆ ನೀವು ಏನ್ ಮಾಡಬೇಕು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾಳೆ ಅಂದ್ರೆ ಈ ದಿನ ವಿಶೇಷವಾಗಿ ಸೋಮವಾರ ಶಿವನ ವಾರ, ಹಾಗಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಪ್ರತಿಯೊಬ್ಬರು ಹರ ಹರ ಮಹಾದೇವ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ವಿಡಿಯೋವನ್ನ ಲೈಕ್ ಕೊಟ್ಟು ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಿದ್ದೀರಾ ನಿಮ್ಮ ಜಿಲ್ಲೆಯ ಹೆಸರನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಮೊದಲನೇದಾಗಿ ಇವತ್ತು ರಾತ್ರಿ ಅಂದ್ರೆ ಭಾನುವಾರ ರಾತ್ರಿ ಚಂದ್ರಗ್ರಹಣ ಸಮಯದಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ನೋಡೋಣ. ಚಂದ್ರಗ್ರಹಣ ಸಮಯದಲ್ಲಿ ಧ್ಯಾನ ಮಾಡಬೇಕು, ಸಾಧ್ಯವಾದಷ್ಟು ಭಜನೆ ಮಾಡಬೇಕು ಮತ್ತು ಕೀರ್ತನೆಗಳನ್ನ ಮಾಡಬೇಕು. ಚಂದ್ರದೇವನಿಗೆ ಸಂಬಂಧಿಸಿದ ಮಂತ್ರಗಳನ್ನ ಜಪಿಸಬೇಕು ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನ ಜಪಿಸಬೇಕು. ಚಂದ್ರಗ್ರಹಣದ ಮೊದಲು ಚಂದ್ರಗ್ರಹಣದ ಮೊದಲು ಮತ್ತೆ ಮುಗಿದ ನಂತರ ಸ್ನಾನ ಮಾಡಬೇಕು. ಸೂತಕ ಕಾಲದ ನಂತರ ಮನೆಯನ್ನ ಮತ್ತು ದೇವರ ಕೋಣೆಯನ್ನ ಗಂಗಾಜಲದಿಂದ ಶುದ್ಧ ಮಾಡಬೇಕು. ದೇವರ ವಿಗ್ರಹದ ಮೇಲೆ ಕೂಡ ಗಂಗಾಜಲವನ್ನು ಸಿಂಪಡಿಸಬೇಕು. ಇದನ್ನು ನೀವು ಸೋಮವಾರ ಬೆಳಗ್ಗೆ ಕೂಡ ಮಾಡಬಹುದು. ಇನ್ನು ಸೂತಕದ ಅವಧಿಯ ನಂತರ ಗಂಗಾ ನದಿಯಂತಹ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಉತ್ತಮ. ಗ್ರಹಣ ಪ್ರಾರಂಭವಾಗುವ ಮುನ್ನ ಗರ್ಭಿಣಿಯರು ನೀರಿರುವ ತೆಂಗಿನಕಾಯಿಯನ್ನ ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು ಗ್ರಹಣ ಮುಗಿದ ನಂತರ ಹರಿಯುವ ನದಿಗೆ ಎಸಿಬೇಕು. ಅದೇ ರೀತಿ ಗ್ರಹಣ ಸಂದರ್ಭದಲ್ಲಿ ಮನೆಯಲ್ಲಿರುವ ಎಲ್ಲ ಆಹಾರ ಪಾನೀಯಗಳ ಮೇಲೆ ಗರಿಕೆ ಹುಲ್ಲನ್ನ ಅಥವಾ ತುಳಸಿಯನ್ನ ಹಾಕಿಡಬೇಕು. ಇನ್ನು ಗ್ರಹಣ ಸಂದರ್ಭದಲ್ಲಿ ಏನ್ ಮಾಡಬಾರ್ದು ನೋಡೋದಾದ್ರೆ, ಗ್ರಹಣದ ದಿನ ನೀವು ಯಾವುದೇ ರೀತಿ ಮದುವೆ, ಗೃಹ ಪ್ರವೇಶ, ಶುಭ ಸಮಾರಂಭ ಮಾಡಬಾರ್ದು, ಹೊಸ ಕಾರನ್ನ ಖರೀದಿ ಮಾಡಬಾರ್ದು, ಹೊಸ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಬಾರ್ದು. ಅದೇ ರೀತಿ ಯಾವುದೇ ರೀತಿಯಲ್ಲಿ ಹೊಸ ಬಿಸ್ನೆಸ್ ಕೂಡ ನೀವು ಮಾಡಬಾರ್ದು. ಗ್ರಹಣ ಸಂದರ್ಭದಲ್ಲಿ ಅಡುಗೆ ಮಾಡಬಾರ್ದು, ಜೊತೆಗೆ ಸೇವನೆ ಕೂಡ ಮಾಡಬಾರ್ದು. ಇನ್ನ ಈ ಸಮಯದಲ್ಲಿ ದೈಹಿಕ ಸಂಬಂಧ ಕೂಡ ಇಟ್ಕೋಬಾರ್ದು. ಇನ್ನ ಗ್ರಹಣ ಸಂದರ್ಭದಲ್ಲಿ ದೇವರ ಫೋಟೋ, ವಿಗ್ರಹಗಳನ್ನು ನೀವು ಮುಟ್ಟಬಾರ್ದು. ಮುಖ್ಯವಾಗಿ ಮನೆ ಎದುರಿರುವ ತುಳಸಿ ಕಟ್ಟೆಯನ್ನ, ತುಳಸಿ ಗಿಡವನ್ನ ಮುಟ್ಟಬಾರ್ದು. ಗ್ರಹಣ ಮುಗಿಯುವವರೆಗೆ ದೇವಸ್ಥಾನಗಳಿಗೆ, ದೇವರ ಕೋಣೆಗೆ ನೀವು ಹೋಗ್ಬಾರ್ದು. ಇನ್ನು ಇವತ್ತಿನ ರಾತ್ರಿ ಗ್ರಹಣ ಮುಗಿದ ಬಳಿಕ ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷದ ನಂತರ ನೀವು ಶುದ್ಧ ಮಾಡಬಹುದು. ಸಾಧ್ಯವಾಗಿಲ್ಲ ಅಂದ್ರೆ ಸೋಮವಾರ ಬೆಳಿಗ್ಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನದ ನೀರಿಗೆ ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು ಮತ್ತು ಮುಖ್ಯವಾಗಿ ಗರಿಕೆ ಎಲೆಯನ್ನ ಹಾಕಿ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮಲ್ಲಿ ಗ್ರಹಣದ ದೋಷದಿಂದ ಬಂದಿರುವ ನಕಾರಾತ್ಮಕ ಎನರ್ಜಿಗಳು ನಿಮ್ಮನ್ನ ಬಿಟ್ಟು ಹೋಗುತ್ತವೆ. ಇದರ ಜೊತೆಗೆ ಮನೆಯಲ್ಲಿ ನೆಲ ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಮತ್ತು ಕೆಲವೊಂದು ಗರಿಕೆ ಎಲೆಯನ್ನು ಹಾಕಿ ನೆಲವನ್ನು ಒರೆಸಬೇಕು. ರಕ್ತಚಂದ್ರ ಗ್ರಹಣ ಬಂದು ಹೋದ್ದರಿಂದ ಗ್ರಹಣದ ಪ್ರಭಾವದಿಂದ ನಿಮ್ಮ ಮನೆಯಲ್ಲಿ, ದೇವರ ಕೋಣೆಯಲ್ಲಿ ಅನೇಕ ರೀತಿಯ ನಕಾರಾತ್ಮಕ ಶಕ್ತಿಗಳು ಬಂದಿರುತ್ತೆ. ಹಾಗಾಗಿ ಮನೆಯನ್ನ ಶುದ್ಧ ಮಾಡೋದು ಅನಿವಾರ್ಯವಾಗಿದೆ. ಹಾಗಾಗಿ ಇದಾದ ಬಳಿಕ ನಿಮ್ಮ ಮನೆಯ ಮೂಲೆ ಮೂಲೆಗೂ ಧೂಪದ ಹೊಗೆಯನ್ನು ನೀವು ಹಿಡಿಯಬೇಕು. ಧೂಪದ ಹೊಗೆಯಿಂದ ನಿಮ್ಮ ಮನೆಯಲ್ಲಿ ಬಂದು ಸೇರಿದಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು ನಿಮ್ಮ ಮನೆ ಬಿಟ್ಟು ದೂರ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಎನರ್ಜಿಗಳು ಪ್ರವೇಶ ಮಾಡಿ ಗ್ರಹಣದ ಪ್ರಭಾವದಿಂದ ಮನೆಯನ್ನ, ಮನೆಯ ಎಲ್ಲ ಸದಸ್ಯರನ್ನ ಗ್ರಹಣದ ಪ್ರಭಾವದಿಂದ ರಕ್ಷಿಸುತ್ತೆ. ನಂತರ ದೇವರ ಕೋಣೆಯನ್ನ ಗಂಗಾಜಲ ಹಾಕಿ ಶುದ್ಧ ಮಾಡಬೇಕು. ಗಂಗಾಜಲ ಇಲ್ಲವಾದ್ರೆ ಗರಿಕೆ ಎಲೆ ಮತ್ತು ತುಳಸಿ ಎಲೆಯನ್ನ ಶುದ್ಧವಾದ ನೀರಿಗೆ ಹಾಕಿ ಶುದ್ಧ ಮಾಡಬೇಕು. ದೇವರ ಕೋಣೆಯಲ್ಲಿರುವ ಎಲ್ಲ ದೇವರ ಫೋಟೋವನ್ನ, ಮೂರ್ತಿಯನ್ನ ನೀವು ಶುದ್ಧ ಮಾಡಬೇಕಾಗುತ್ತೆ. ಮನೆಯ ದೇವರ ಕೋಣೆ, ದೇವರ ವಿಗ್ರಹಗಳ ಮೇಲೆ ಗಂಗಾಜಲವನ್ನು ಸಿಂಪಡಿಸಿ ಶುದ್ಧ ಮಾಡಿ ನಂತರ ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಮತ್ತು ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಗ್ರಹಣದ ಸಮಯದಲ್ಲಿ ಬಳಸಿದ್ದ ಅಡುಗೆ ಪಾತ್ರೆಗಳು, ಇತರ ವಸ್ತುಗಳನ್ನು ಸ್ವಚ್ಛ ಮಾಡಬೇಕು. ಜೊತೆಗೆ ನಿನ್ನೆ ಉಳಿದ ಯಾವುದೇ ಆಹಾರ ಪದಾರ್ಥವನ್ನು ನೀವು ಸೇವಿಸಬಾರದು. ಸ್ನಾನ ಮಾಡಿದ ನಂತರ ಎಲ್ಲ ಮನೆ, ದೇವರ ಕೋಣೆ ಎಲ್ಲ ಶುದ್ಧ ಆದ ಬಳಿಕ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿದ ನಂತರ ಹೊಸದಾಗಿ ಅಡುಗೆ ಮಾಡಿ ತಿಂಡಿಯನ್ನು ಸೇವಿಸಬೇಕು. ಸೋಮವಾರ ಮಹಾಲಯ ಪ್ರಾರಂಭವಾದ ದಿನ, ಆದ್ದರಿಂದ ಮುಖ್ಯವಾಗಿ ಶಿವನ ವಾರ ಸೋಮವಾರ. ಆದ್ದರಿಂದ ಗ್ರಹಣದ ಪ್ರಭಾವವನ್ನು ಕೂಡ ಕಡಿಮೆ ಮಾಡಲು ದೇವರ ಕೋಣೆಯಲ್ಲಿ ಎರಡು ತುಪ್ಪದ ದೀಪವನ್ನು ಬೆಳಗಿಸಿದರೆ ಉತ್ತಮ. ಹಾಗಾಗಿ ನಾಳೆ ಒಂದು ದಿನ ನೀವು ತುಪ್ಪದಿಂದ ಎರಡು ದೀಪವನ್ನು ಬೆಳಗಿಸಿ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಇದನ್ನೆಲ್ಲ ಮಾಡಿದ ನಂತರ ಆಹಾರವನ್ನು ಸೇವಿಸಿದ ಬಳಿಕ ಎಲ್ಲ ರಾಶಿಯವರು ನಿಮ್ಮ ಹತ್ತಿರದ ದೇವಾಲಯಕ್ಕೆ ಹೋಗಿ ಮೂರು ಸುತ್ತು ಪ್ರದಕ್ಷಿಣೆ ಬಂದು ದೇವಾಲಯದಲ್ಲಿ ಕನಿಷ್ಠ ಐದು ನಿಮಿಷ ಆದರೂ ಕುಳಿತುಕೊಳ್ಳಿ. ಇದರಿಂದ ನಿಮಗೆ ಗ್ರಹಣದಿಂದ ನಿಮ್ಮನ್ನ ಸೇರಿದಂತ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿ ದೂರವಾಗುತ್ತೆ. ಅಷ್ಟೇ ಅಲ್ಲದೆ ದೇವಾಲಯದಲ್ಲಿರುವ ದೈವಿಕ ಶಕ್ತಿಗಳು ನಿಮ್ಮನ್ನ ಪ್ರವೇಶ ಮಾಡಿ ಗ್ರಹಣದ ಪ್ರಭಾವದಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ದೇವಾಲಯದಿಂದ ಬರುವಾಗ ತೀರ್ಥವನ್ನು ತೆಗೆದುಕೊಂಡು ಬಂದು ಮನೆಯ ದೇವರ ಕೋಣೆ, ಎಲ್ಲ ರೂಮ್ಗಳಲ್ಲಿ ಮತ್ತು ಮುಖ್ಯವಾಗಿ ತುಳಸಿ ಕಟ್ಟೆಗೆ ಸಿಂಪಡಿಸಿ ಶುದ್ಧ ಮಾಡಬೇಕಾಗತ್ತೆ. ಅದೇ ರೀತಿ ನಾಳೆ ಸೋಮವಾರ ಮಹಾಲಯ ಪ್ರಾರಂಭ ದಿನ. ಹಾಗಾಗಿ ಶಿವನ ದೇವಾಲಯಕ್ಕೆ ಹೋಗಿ ದೇವರ ಮುಂದೆ ಸದಾ ಬೆಳಗುತ್ತಿರುವ ನಂದಾದೀಪಕ್ಕೆ ದೀಪದ ಎಣ್ಣೆಯನ್ನ ದಾನ ಮಾಡಿ ಬರಬೇಕು. ಇದರಿಂದ ಶಿವನ ಅನುಗ್ರಹದಿಂದ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತನ್ನ, ಆರೋಗ್ಯವನ್ನ ಪಡ್ಕೊಳ್ತೀರಿ. ಇನ್ನು ಕೆಲವೊಂದು ರಾಶಿಯವರಿಗೆ ಈ ಗ್ರಹಣದ ಪ್ರಭಾವ ಹೆಚ್ಚಿರುವುದರಿಂದ ಅವರು ಸಾಧ್ಯವಾದಷ್ಟು ದಾನ ಮಾಡಬೇಕು. ಈ ದಿನ ದಾನ ಮಾಡಿದರೆ ಗ್ರಹಣದ ದುಷ್ಪರಿಣಾಮದಿಂದ ನಿಮಗೆ ರಕ್ಷಣೆ ಸಿಗುತ್ತೆ.
ಚಂದ್ರಗ್ರಹಣವಾದ್ದರಿಂದ ಮುಖ್ಯವಾಗಿ ಹಾಲು, ಅಕ್ಕಿ, ಸಕ್ಕರೆ ಅಥವಾ ಇನ್ನಿತರ ಬಿಳಿ ವಸ್ತುಗಳನ್ನು ದಾನ ಮಾಡುವುದು ಒಳ್ಳೆಯದು. ಇನ್ನು ಗರ್ಭಿಣಿಯರು ಗ್ರಹಣ ಮುಗಿದ ನಂತರ ತಮ್ಮೊಂದಿಗೆ ಇರಿಸಿಕೊಂಡಿದ್ದ ತೆಂಗಿನಕಾಯಿಯನ್ನ ಹರಿಯುವ ನದಿಗೆ ಎಸೆಯಬೇಕು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಗ್ರಹಣ ಮುಗಿದ ಬಳಿಕ ಏನು ಮಾಡಬೇಕು ತುಂಬ ಮಂದಿಗೆ ಗೊತ್ತಿಲ್ಲ, ಹಾಗಾಗಿ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಈ ಕೂಡಲೇ ಶೇರ್ ಮಾಡಿ ತಿಳಿಸಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಯನ್ನು ನಿರಂತರವಾಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಅದನ್ನು ಪಡ್ಕೋಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.